ಕನ್ನಡದ ಪ್ಯಾನ್ ಇಂಡಿಯಾ ಸ್ಟಾರ್ ನಟ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಮುಂದಿನ ತಿಂಗಳು ಅಂದ್ರೆ 19 ಮಾರ್ಚ್ 2022ರಂದು ಜಗತ್ತಿನಾದ್ಯಂತ ಬಿಡುಗಡೆ ಆಗಲಿರುವುದು ಗೊತ್ತೇ ಇದೆ. ಇದೀಗ ಟಾಕ್ಸಿಕ್ ಅಡ್ಡದಿಂದ ಹೊಸ ಸುದ್ದಿಯೊಂದು ಬಂದಿದೆ. ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾಗೆ ತೆಲುಗು ನಾಡಿನಲ್ಲಿ ಭಾರಿ ಬೇಡಿಕೆ ಬಂದಿದೆ. ಅಲ್ಲಿ ಟಾಕ್ಸಿಕ್ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಭಾರಿ ಹೆಚ್ಚಿನ ಮೊತ್ತಕ್ಕೆ ಈಗ ಮಾರಾಟವಾಗಿದೆ. ಹೌದು, ಆಂಧ್ರ ಪ್ರದೇಶ್ ಹಾಗೂ ತೆಲಂಗಾಣಗಳಲ್ಲಿ ಅಂದ್ರೆ ತೆಲುಗು ಸಾಮ್ರಾಜ್ಯದಲ್ಲಿ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾಗೆ ಅದೆಷ್ಟು ಬೇಡಿಕೆ ಬಂದಿದೆ ಅಂದ್ರೆ ಇಲ್ಲಿಯವರೆಗೂ ಯಾವುದೇ ಸಿನಿಮಾ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಸೇಲ್ ಆಗದೆ ಇರೋ ರೇಟಿಗೆ ಈಗ ಟಾಕ್ಸಿಕ್ ಸಿನಿಮಾ ಸೇಲ್ ಆಗಿದೆ. ಬರೋಬ್ಬರಿ 120 ಕೋಟಿ ರೂಪಾಯಿಗೆ ತೆಲುಗು ಭಾಷೆಯ ವಿತರಣೆಯ ಹಕ್ಕು ಮಾರಾಟವಿದ್ದು ಈಗ ಹೊಸ ದಾಖಲೆಯನ್ನೇ ಬರ್ತದೆ. ತೆಲುಗು ಭಾಷೆಯ ವಿತರಣೆ ಹಕ್ಕುಗಳನ್ನ ಈಗ ಟಾಲಿವುಡ್ ನಿರ್ಮಾಪಕರು ಹಾಗೂ ಹಂಚಿಕೆದಾರರಾಗಿರುವಂತಹ Dil Raju ಅವರು ಪಡೆದುಕೊಂಡಿದ್ದಾರೆ. ಇದುವರೆಗೂ ತೆಲುಗು ಸಿನಿಮಾದ ಯಾವುದೇ ಹಕ್ಕು ವಿತರಣೆ 120 ಕೋಟಿ ರೂಪಾಯಿಗೆ ಮಾರಾಟ ಆಗಿಲ್ಲ. ಆದ್ರೆ ಕನ್ನಡದ ಪ್ಯಾನ್ ವರ್ಲ್ಡ್ ಸಿನಿಮಾ ಈ ದಾಖಲೆಯನ್ನ ಬರೆದಿದೆ. 120 ಕೋಟಿ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಮಾರಾಟ ಆಗಿದೆ ಅಂದ್ರೆ ಅದು ಸಣ್ಣ ಮಾತಲ್ಲ. ಈ ವ್ಯವಹಾರದ ಸುದ್ದಿ ಕೇಳಿಯೇ ಹಲವರು ಕುಳಿತಲ್ಲೇ ಶಾಕ್ ಆಗಿದ್ದಾರೆ. ವಿತರಣೆಯ ಹಕ್ಕು ಇಷ್ಟು ದೊಡ್ಡ ಮೊತ್ತಕ್ಕೆ ಮಾರಾಟ ಆಗಿದ್ದು ಇದೇ ಮೊದಲು ಅನ್ನೋದು ಈಗ ಹಲವರು ಹೌಹಾರ್ತಿದ್ದಾರೆ. ಅಂದ ಹಾಗೆ ಕಳೆದ ತಿಂಗಳು ಬಿಡುಗಡೆ ಆಗಿರುವಂತಹ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾದ ಟೀಸರ್ ಟ್ರೇಲರ್ ಭಾರಿ ಕ್ರೇಜ್ ಅನ್ನ ಸೃಷ್ಟಿಸಿದೆ. ಕ್ರೇಜ್ ಮಾತ್ರವಲ್ಲ, ಈ ಬಗ್ಗೆ ದೂರು ಕೂಡ ದಾಖಲಾಗಿದೆ. ಕುಟುಂಬದವರು ಒಟ್ಟಿಗೆ ಕುಳಿತು ಈ ಟ್ರೇಲರ್ ನೋಡುವಂತಿಲ್ಲ ಅಂತ ಹಲವರು ಕಿಡಿಗಾರ್ತಿದ್ದಾರೆ. ದೂರು ದುಮ್ಮಾನುಗಳು ಅದೇನೇ ಇದ್ರೂ ಕೂಡ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾದ ಟ್ರೇಲರ್ ಭಾರಿ ಅಬ್ಬರ ಹಾಗೂ ನಿರೀಕ್ಷೆಯನ್ನ ಸೃಷ್ಟಿಸಿರುವುದಂತೂ ಸುಳ್ಳಲ್ಲ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.